ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಮನೇಲಿ ತರಕಾರಿ ಸಾಂಬಾರು, ಬೇಳೆ ಸಾಂಬಾರು, ಯಾವ ಸಾಂಬಾರಾದರೂ ಉಳಿದ್ರೂ ಅದಕ್ಕೆ ನಾವು ಮನೇಲಿ ಜೋಳದ ಹಿಟ್ಟಿದ್ರೆ ಸಾಕು. ಈ ಬೇಳೆ ಸಾಂಬಾರು ಚೆಲ್ಲೋ ಬದಲಿ ನಾವು ರೊಟ್ಟಿ ಮಾಡ್ಕೊಂಡು ತಿನ್ಬೋದು. ಅದು ರೊಟ್ಟಿ ಹೇಗೆ ಮಾಡೋದಂತ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ. ನೋಡಿ, ಒಂದು ಬಟ್ಲು ನಾನು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ನಾನು ಮೂರು ಜನಕ್ಕೆ ಆಗಷ್ಟು ನಾನು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ನೀವು ಜಾಸ್ತಿ ಜನ ಇದ್ದರೆ ಸ್ವಲ್ಪ ಜಾಸ್ತಿನೇ ಹಿಟ್ಟು ತೊಗೋಬೋದು. ಇವಾಗ ಒಂದು ಬಟ್ಲು ಇಟ್ಕೋಬೇಕು. ಇದು ಒಂದು ಬಟ್ಲು ಜೋಳದ ಹಿಟ್ಟು ನಾನು ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ನಾನು ಸಾಂಬಾರು ಹಾಕ್ತಾಯಿದ್ದೀನಿ. ಸಾಂಬಾರು ಹಾಕ್ಕೊಂಬಿಟ್ಟು ನೀವು ಎಷ್ಟು ಬೇಕಂತ ನೋಡಿಕೊಂಡು ಅದನ್ನು ಕಲಿಸ್ಬೇಕು. ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅರ್ಧ ಸ್ಪೂನ್ ಆಗಷ್ಟು, ಯಾಕಂದರೆ ಸಾಂಬಾರು ಜೊತೆಗೆ ಉಪ್ಪು ಖಾರ ಎಲ್ಲ ಇರುತ್ತೆ. ಅರ್ಧ ಸ್ಪೂನ್ ಆಗಷ್ಟು ಉಪ್ಪು, ಒಂದು ಸ್ಪೂನ್ ಆಗಷ್ಟು ಜೀರಿಗೆ, ಇದನ್ನೆಲ್ಲ ಹಾಕ್ಕೊಂಬಿಟ್ಟು ನಾವೀಗ ನೋಡಿ ಈ ಥರ ನಾವು ಕಲಿಸ್ಕೋಬೇಕು. ನೀರು ಹಾಕೋದೇನು ಬೇಡ, ಸಾಂಬಾರ್ದಾಗೆ ಸರಿ ಹೋದರೆ ಸಾಕು. ಇಲ್ಲ ಅಂದರೆ ಕಡಿಮೆ ಬಿದ್ದರೆ ಒಂದೇ ಒಂದು ಸ್ಪೂನಷ್ಟು ನೀರು ಹಾಕ್ಕೊಂಡು ನೀವು ಕಲಿಸ್ಕೋಬೋದು. ಫಸ್ಟು ಹಿಂಗೆ ಸ್ಪೂನಿಂದ ಕಲಿಸ್ಕೊಳ್ಳಿ, ಆಮೇಲೆ ನಾವು ಅದಕ್ಕೆ ತಕ್ಕನಂಗೆ ಕೈಯಿಂದ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ರೊಟ್ಟಿ ಮಾಡೋದ್ರಿಂದ ತುಂಬ ಚೆನ್ನಾಗಿರ್ತೈತಿ. ನಾನೆಲ್ಲ ಸಾಂಬಾರು ಇದಕ್ಕೆ ಹಾಕ್ಕೊಂಡಿದ್ದೀನಿ. ನೆಂಟರು ಬಂದಾಗೆ ಮನೇಲಿ ನಾವು ಜಾಸ್ತಿ ಸಾಂಬಾರು ಮಾಡಿದಾಗೆ ಉಳಿದಿರೋದೆಲ್ಲ ಚೆಲ್ಲಕ್ಕಿಂತ ಈ ಥರ ರೊಟ್ಟಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಚಟ್ನಿ ಪುಡಿ ಮೊಸರಿದ್ರೆ ಸಾಕು ಈ ಥರ ರೊಟ್ಟಿ ತಿನ್ನೋಕ್ಕೆ. ಇವಾಗ ಕೈಯಿಂದ ನಾನು ಕಲಸಿ ತೋರಿಸ್ತೀನಿ ನೋಡಿ. ಈ ಥರ ಚೆನ್ನಾಗಿ ನಾವು ಕಲಿಸ್ಕೊಂಡ್ಬಿಡ್ಬೇಕು. ಎಲ್ಲ ತರಕಾರಿ ಎಲ್ಲ ಮಿಕ್ಸ್ ಆಗುತ್ತೆ, ಬೇಳೆ ಸಾಂಬಾರು ಮಿಕ್ಸ್ ಆಗುತ್ತೆ. ಹಾಕ್ಬಿಟ್ಟು ನಾವು ಇದನ್ನು ಮಾಡೋ ಚೆಲ್ಲೋ ಬದಲು ಈ ಥರ ರೊಟ್ಟಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದೇ ಒಂಥರ ಟೇಸ್ಟು ಡಿಫ್ರೆಂಟಾಗಿರುತ್ತೆ. ಯಾಕಂದರೆ ಎಲ್ಲ ಬೇಳೆ ತರಕಾರಿ ಎಲ್ಲ ನಾವು ಒಗ್ಗರಣೆ ಹಾಕಿರೋದಿರುತ್ತೆ. ಇದೇ ಇದನ್ನು ಇವಾಗ ನಾವು ರೊಟ್ಟಿ ತಟ್ಟಿ ಇದೇ ಇವಾಗ ನಾವು ಕಲಿಸ್ಕೊಂಬಿಟ್ಟು ಚೆನ್ನಾಗಿ ರೊಟ್ಟಿ ತಟ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಇವಾಗ ಇದು ನಾನು ಒಂದು ಸ್ವಲ್ಪ ನೀರು ಬೇಕಾಗುತ್ತೆ ಅನಿಸುತ್ತೆ, ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ನಾನು ಕಲಿಸ್ತೇನೆ ನೋಡಿ. ಅದೇ ಬೇಳೆ ಪಾತ್ರೆ ಇತ್ತಲ್ಲ, ಅದೇ ನೀರು ಸ್ವಲ್ಪ ನಾನು ಇನ್ನೂ ಸ್ವಲ್ಪ ಹಾಕ್ಕೊಂಬಿಟ್ಟು ನಾನು ಇವಾಗ ಚೆನ್ನಾಗಿ ಕಲಸಿ ಒಂದೆರಡು ನಿಮಿಷ ಇದನ್ನು ನೆನೆಕ್ಬಿಟ್ಟು ನಾವು ಆಮೇಲೆ ರೊಟ್ಟಿ ತಟ್ಬೋದು. ಈ ಥರ ಒಂದು ಉಳಿದ ಸಾಂಬಾರಿಂದ ನೀವು ಈ ಥರ ರೊಟ್ಟಿ ತಟ್ಟಿ ನೋಡಿ, ಚೆನ್ನಾಗಿರುತ್ತೆ. ಅದು ಮಾಡಿ ನೋಡಿದಾಗೆ ನಿಮಗೂ ಗೊತ್ತಾಗೋದು ಅದು ಹೇಗಿರುತ್ತೆ ಅಂತ. ನೀವು ಬೇಕಂದರೆ ಇನ್ನೊಂದು ಸ್ವಲ್ಪ ಖಾರ ಹಾಕ್ಕೋಬೋದು. ಉಪ್ಪು ಖಾರ ನೋಡ್ಕೊಂಬಿಟ್ಟು ನೀವು ಹಾಕ್ಕೊಳ್ಳಿ.
ನೋಡಿ, ಈ ಥರ ಹದದಾಗೆ ನಾವು ಕಲಸಿ ಇದನ್ನು ಒಂದೆರಡು ನಿಮಿಷ ಮುಚ್ಚಿಡೋಣ. ನೋಡಿ, ಈ ಥರ ಇರಬೇಕು ಹಿಟ್ಟು ಕಲಸಿರೋದು. ಆವಾಗ ತರಕಾರಿ ಎಲ್ಲ ಇದ್ರಾಗ ನೈಸ್ ಆಗಿಬಿಟ್ಟು ರೊಟ್ಟಿ ಮಾಡೋಕ್ಕೆ ಇದು ರೆಡಿಯಾಗುತ್ತೆ. ಒಂದೆರಡು ನಿಮಿಷ ಇದನ್ನು ಮುಚ್ಚಿಡೋಣ. ಇವಾಗ ಒಂದೆರಡು ನಿಮಿಷ ಆಗಿದೆ. ಇವಾಗ ರೊಟ್ಟಿ ತ ರೊಟ್ಟಿ ತಟ್ಟೋದು ಹೇಗಂತ ನಾನು ತೋರಿಸ್ತೀನಿ, ಬನ್ನಿ. ನೋಡಿ, ಒಂದು ಹಂಚು ಇಟ್ಕೋಬೇಕು. ಹಂಚು ಕಾಯಕ್ಕೆ ಇಡಬಾರ್ದು. ತಣ್ಣಗಿರೋ ಹಂಚಿಗೆನೆ ಈ ಥರ ನಾವು ಹಾಕೊಂಡ್ಬಿಟ್ಟು ಚೆನ್ನಾಗಿ ಹೀಗೆ ನಾವು ತಟ್ಕೋಬೇಕು. ಆಮೇಲೆ ನಂತರ ನಾವು ಹಂಚು ಕಾಯ್ದ ನಂತರನೇ ನಾವು ಗ್ಯಾಸು ಹಚ್ಚಬೇಕು. ನೋಡಿ, ಸ್ವಲ್ಪ ಕೈಗೆ ನೀರು ಹಚ್ಕೊಂಡ್ಬಿಟ್ಟು ಈ ಥರ ನಮ್ಗೆ ಎಷ್ಟು ದೊಡ್ಡದು ಬೇಕು, ಎಷ್ಟು ತೆಳ್ಳಗೆ ಬೇಕು, ಚಿಕ್ಕದು ಬೇಕು ಅಂತ ನೋಡಿ ನಾವು ಈ ಥರ ಇದನ್ನು ತಟ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಇದು. ಇದನ್ನೊಂದು ತುಪ್ಪ ಹಾಕೊಂಡ್ಬಿಟ್ಟು ನೀವು ತಿಂದರೆ ಇದಕ್ಕೇನು ಸಾಂಬಾರು ಬೇಡ, ಏನೂ ಬೇಡ, ಚಟ್ನಿ ಬೇಡ, ಒಂದು ಮೊಸರು ಇದ್ದರೆ ಸಾಕು. ಮೊಸರು ಜೊತೆಗೆ ಶೇಂಗಾದ ಹಿಂಡಿನೂ ಶೇಂಗಾ ಚಟ್ನಿನೂ ಇದ್ದರೆ ಸೂಪರಾಗಿರುತ್ತೆ. ನೋಡಿ, ಈ ಥರ ಸವರ್ಕೊಂಡು ರೊಟ್ಟಿ ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಸಾಂಬಾರು ವೇಸ್ಟ್ ಆಗಲ್ಲ, ಈ ಕಡೆ ರೊಟ್ಟಿ ಮಾಡ್ದಂಗೂ ಆಗುತ್ತೆ. ನೋಡಿ, ಇವಾಗ ತಟ್ಟಿರೋದಾಯಿತು. ಸ್ವಲ್ಪ ನಾವು ಒಂದೆರಡು ಸ್ಪೂನ್ ಆಗೋಷ್ಟು ಹಿಂಗೆ ಮೇಲೆ ರೊಟ್ಟಿ ಮೇಲೆ ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಹಾಕಿಬಿಟ್ಟು ನಾವು ಒಂದೇ ಒಂದು ನಿಮಿಷ ಇದನ್ನು ಮುಚ್ಚಳ ಮುಚ್ಚೋಣ. ಮುಚ್ಚಿದ ನಂತರ ರೊಟ್ಟಿ ನೋಡಿ ಹೇಗೆ ಬೆಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇವಾಗ ರೆಡಿಯಾಗಿದೆ. ನಾನು ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಜೋಳದ ಹಿಟ್ಟನ್ನೇ ಹಾಗೆ ಜೋಳದ ಹಿಟ್ಟು ರೊಟ್ಟಿ ಬಡಿಯೋಕ್ಕೆ ಬರಲಾರ್ದವರು ಈ ಥರದೊಂದು ನೀವು ಮಾಡ್ಬೋದು ರೊಟ್ಟಿ. ಯಾವ ಥರ ಎಲ್ಲ ತರಕಾರಿಗಳು ಹಾಕಿ, ಈರುಳ್ಳಿ ಹಾಕಿ, ಸಾಂಬಾರು ಮಿಕ್ಕಿದ್ರೆ ಸಾಂಬಾರು ಹಾಕಿ ಕಲಸ್ಬಿಟ್ಟು ಇದಕ್ಕೊಂದು ಸ್ವಲ್ಪ ತುಪ್ಪ ಹಚ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ನೀವು ಉಳಿದಿರೋ ಸಾಂಬಾರಿಗೆ ನೀವು ಈ ಥರ ಟ್ರೈ ಮಾಡಿ ನೋಡಿ, ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇವಾಗ ಚೆನ್ನಾಗಿ ಎರಡು ಕಡೆ ಬೇಯಲಿ. ನೋಡಿ, ಇವಾಗ ಬೆಂದಿದೆ. ನೋಡಿ, ಈ ಸೈಡನ್ನು ಎಷ್ಟು ಚೆನ್ನಾಗಿ ಬೆಂದಿದೆ. ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು, ಇದೇ ಥರ ಇರಬೇಕು. ಇದು ಕಪ್ಪಾಗೈತಂತಲ್ಲ, ನೀಟಾಗಿ ಇದೇ ಥರನೇ ಬರಬೇಕು. ಈ ಥರ ಬೇಯಿಸ್ಕೊಂಡ್ರೆ ಸೂಪರಾಗಿರುತ್ತೆ ರೊಟ್ಟಿ ಮಾತ್ರ, ತಿನ್ನೋಕ್ಕೂ ಟೇಸ್ಟು ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಎರಡು ಸೈಡನ್ನು ಈ ಥರ ಬೇಯಿಸ್ಕೊಂಡ್ಬಿಟ್ಟು ಸ್ವಲ್ಪ ತುಪ್ಪ, ಮೊಸರು, ಚಟ್ನಿ ಪುಡಿ ಹಾಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಇವಾಗ ಇದೇ ಥರ ಇನ್ನೊಂದೆರಡು ರೊಟ್ಟಿ ನಾನು ಹಾಕ್ಕೊಂಬರ್ತೀನಿ, ಬನ್ನಿ. ಇವಾಗ ನಾನು ತಟ್ಟೆಗೆ ತೆಗಿತಾ ಇದ್ದೀನಿ. ನೋಡಿ, ಇವಾಗ ನಾನು ತಟ್ಟೆಗೆ ತೆಗಿತಾ ಇದ್ದೀನಿ. ನೋಡಿ, ರೊಟ್ಟಿ ಎಲ್ಲ ರೆಡಿಯಾಗಿದೆ. ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮೊಸರು, ಚಟ್ನಿ ಪುಡಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಂಚ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈ ರೊಟ್ಟಿ ಈ ಥರ ಮೊಸರು ಜೊತೆಗೆ ಹಿಂಗೆ ಮುರ್ಕೊಂಬಿಟ್ಟು ನೋಡಿ, ಈ ಥರ ತಿನ್ಕೊಂಡ್ರೆ ಹೆಂಗಿರುತ್ತೆ ಅಂತೆ ಮಜಾ. ನೀವೇ ಇದೊಂದು ಸತಿ ಉಳಿದಿರೋ ಬೇಳೆಯಿಂದ ಈ ಥರ ರೊಟ್ಟಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಇದು ಎಷ್ಟು ಚೆನ್ನಾಗಿರುತ್ತೆ ಅಂತ. ಟೇಸ್ಟು ಚೆನ್ನಾಗಿರುತ್ತೆ. ಸುಮ್ಮನೆ ಸಾಂಬಾರು ಚೆಲ್ಲೋದ್ರಿಂದ ಈ ಥರ ಜೋಳದ ಹಿಟ್ಟಾಗಿರ್ಬೋದು, ಜೋಳದ ಹಿಟ್ಟಿಲ್ಲ ಅಂದವ್ರು ಅಕ್ಕಿ ಹಿಟ್ಟಾಗಿರ್ಬೋದು, ಮಿಕ್ಸ್ ಮಾಡ್ಕೊಂಡು ಈ ಥರ ರೊಟ್ಟಿ ಮಾಡ್ಕೊಂಡು ತಿನ್ನಿ. ಉಳಿದಿರೋ ಬೇಳೆ ಸಾಂಬಾರಿಂದ ಮಾಡಿರೋ ರೊಟ್ಟಿ. ಈ ರೊಟ್ಟಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.